ಜಮಖಂಡಿ ತಾಲೂಕು ಛಾಯಾಚಿತ್ರಗ್ರಾಹಕರ ಸಂಘದ ನೂತನ ಛಾಯಾಭವನ ಉದ್ಘಾಟನೆ ಹಾಗೂ ಹದಿನಾಲ್ಕನೇ ವರ್ಷದ ಮತ್ತು ಅಧಿಕಾರ ಹಸ್ತಾಂತರ ಸಮಾರಂಭವು ಜಮಖಂಡಿ ನಗರದ ಬಸವಭವನದಲ್ಲಿ ಜರುಗಿತು. ಸಂಘದ ನೂತನ ಕಚೇರಿ ಉದ್ಘಾಟನೆಯನ್ನು ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ್ ಜಮಖಂಡಿ ಮತ್ತು ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿ ಮಾಡಿದರು. ಮಳಿಗೆ ಉದ್ಘಾಟನೆಯನ್ನು ಜಮಖಂಡಿ ತಾಲೂಕಿನ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ಮಾಡಿದರು. ಪ್ರಗತಿ ಇ ಪಾಟೀಲ್ ಗಣೇಶ ಪ್ರಾರ್ಥನಾ ಗೀತೆ ಹಾಡುವುದರೊಂದಿಗೆ ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿಯವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ದಿವ್ಯ ಸಾನ್ನಿಧ್ಯವನ್ನು ಆನಂದ ದೇವರು ವಹಿಸಿದ್ದರು. ಜಮಖಂಡಿ ತಾಲೂಕು ಛಾಯಾಚಿತ್ರಗ್ರಾಹಕ ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಂಘದ ನಿಯೋಜಿತ ಅಧ್ಯಕ್ಷರಾಗಿ ಹಾಶಿಂ ಜಮಖಂಡಿ, ಉಪಾಧ್ಯಕ್ಷರಾಗಿ ಸಿದ್ದು ಗಡದಿ, ಕಾರ್ಯದರ್ಶಿಯಾಗಿ ರಮೇಶ್ ಹಲ್ವಾಯಿ, ಖಜಾಂಚಿ ಶ್ರೀಶೈಲ್ ಮಾಳಿ ಅಧಿಕಾರ ವಹಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಫೋಟೋಗ್ರಾಫರ್ ಅಸೋಸಿಯೇಷನ್ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಜಗದೀಶ್ ಅಂಬಿಗೇರ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಬೆಂಗಳೂರು ನಿರ್ದೇಶಕ ರಮೇಶ್ ಚೌಹಾಣ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಬೆಂಗಳೂರು ನಿರ್ ಲಕ್ಷ್ಮೀನಾರಾಯಣ್ ಭಟ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಬೆಂಗಳೂರು ನಿರ್ದೇಶಕ ವಿಠಲ್ ಹಿರೇಮಠ್ ಮತ್ತು ಬಾಗಲಕೋಟೆ, ವಿಜಯಪುರ ಜಿಲ್ಲೆ ಸಂಘದ ಸದಸ್ಯರು ಹಾಗೂ ಹಲವಾರು ಪ್ರಮುಖ ಉಪಸ್ಥಿತರಿದ್ದರು. ವರದಿ ಮುತ್ತು ಮಹೇಶ್ ವಾಡಿಗಿ, ಬಾಗಲಕೋಟೆ.
ಈ ಫೋಟೋಗ್ರಾಫರ್ ಅಸೋಸಿಯೇಷನ್ ಇರುವಂತವರು ಎಲ್ಲರೂ ಕೂಡ ನಮಗ ಅತ್ಯಂತ ಆತ್ಮೀಯರಿರ್ತಕ್ಕಂಥವ್ರು. ಹೀಗಾಗಿ ಈ ಕಾರ್ಯಕ್ರಮವನ್ನ ಯಾವತ್ತೂ ಕೂಡ ನಾವು ಮಿಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಎಲ್ಲೋ ಆ, ಒಂದೇ ಕಾರ್ಯಕ್ರಮ ಮಿಸ್ ಆಗಿರ್ಬೋದು, ಆದ್ರೆ ಬಹುತೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸೆರೆ ಹಿಡಿದ್ರಲ್ಲ, ಅದು ಬಹಳ ಒಂದು ಅದು ನೇರ ನೇರ ಒಂದು ದಿಟ್ಟತನ ತಮ್ಮಲ್ಲಿ ಇದ್ದರೆ ಮಾತ್ರ ಅದು ಯಶಸ್ಸು ಆಗಲಿಕ್ಕೆ ಸಾಧ್ಯತೆ. ಆ ಕೆಲಸ ತಾವೆಲ್ಲರೂ ಮಾಡ್ತಾ ಇದ್ದೀರಿ, ಇದರೊಳಗೆ ಯಾವ ಡೌಟೇ ಇಲ್ಲ. ಇದನ್ನು ಸರ್ಕಾರದವರು ಪರಿಗಣಿಸಬೇಕು. ಅದಕ್ಕೆ ತಮ್ಮ ವೃತ್ತಿಗೆ ಒಳ್ಳೆಯ ಪ್ರಸ್ತುತ ಮತ್ತು ಬೆಂಬಲವನ್ನು ಕೊಡಬೇಕು. ಅದಕ್ಕೆ ತಮಗೆ ಏನು ಬೇಕಾಗಿರುವಂತಹ ಅವಶ್ಯಕತೆಗಳನ್ನು ಈಗಾಗಲೇ ಹೇಳಿದ್ರಿ. ಅವನು ಸರ್ಕಾರಗಳ ಮುಂದೆ ಇಟ್ಟು ಅವನು ಕೂಡ ನಿಮಗೆ ಒದಗಿಸುವ ಹಾಗೆ ಅದರ ಪ್ರತ್ಯೇಕ ಪ್ರಯತ್ನ ಮಾಡ್ತಾರೆ. ಇನ್ನೂ ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ ಈ ಕೆಲಸವನ್ನು ಕೂಡ ಮಾಡಿಕೊಂಡು ಬರೋಣ ಅಂತ ಇಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಸಂಘ ಸಂಘಟನೆ ಬಗ್ಗೆ ಪ್ರೀತಿ ಇರಬೇಕು. ಇವತ್ತು ನೋಡಿ, ಯಾಕೆ ನಮ್ಮ ಎಂ ಎಲ್ ಎ ನಿಮಗೆ ಅರವತ್ತು ಸಾವಿರ ರೂಪಾಯಿನ ಯಾಕೆ ಕೊಟ್ಟರು? ನೀವು ಮಾಡ್ತಾ ಇರುವಂತಹ ಪ್ರಾಮಾಣಿಕ ಕೆಲಸಕ್ಕೆ ಗೌರವಿಸಿ ನಿಮಗೆ ಕೊಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ನೀವು ಜಮಖಂಡಿ ತಾಲೂಕಾ ಸಂಘ ಇರ್ಬೋದು, ನೀವು ಜಿಲ್ಲಾ ಬಾಗಲಕೋಟೆ ಜಿಲ್ಲಾ ಸಂಘ ಇರ್ಬೋದು, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಸಂಘ ಇರ್ಬೋದು, ನಿಮಗೆ ಆ ಸಂಘದ ಮೇಲೆ ನಿಷ್ಠೆ ಇದ್ರೆ ಆ ಸಂಘದಿಂದ ನೀವು ಹೊರಗೆ
ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅದು ಫೋಟೋಗ್ರಾಫರ್ ಇದ್ರನ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನೋಡ್ರಿ, ಫೋಟೋ ಯಾವ್ದೋ ಒಂದು ನಮ್ಮ ತೊಟ್ಟಲ ಕಾರ್ಯಕ್ರಮ, ಒಬ್ಬ ಮನುಷ್ಯ ಮದ್ವಿ ಕಾರ್ಯಕ್ರಮ ಹಿಡಿದ ಅವ ಚಟ್ಟ ಹತ್ತುವರೆಗೂ ಸಹಿತ ಅವ ಏನೋ ಒಂದು ಶುಭಾರಂಭ ಏನೋ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅದು ಒಂದು ಯಶಸ್ವಿ ಆಗಬೇಕಾಗಿತ್ತಂದ್ರೆ ಅದು ಫೋಟೋಗ್ರಾಫರ್ ಇದ್ದಾಗ ಮಾತ್ರ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನಾ ಪ್ರತಿಯೊಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ, ನಾ ಯಾವ ಕಾರ್ಯಕ್ರಮಕ್ಕೆ ಹೋಗ್ತೀನಲ್ಲ, ನೀವು ಅಬ್ಸರ್ವ್ ಮಾಡ್ರಿ. ಆ ಕಾರ್ಯಕ್ರಮದೊಳಗೆ ನಾ ಯಾರನ್ನ ನೆನಪು ಮಾಡ್ಕೊತೇನೆ ಇಲ್ಲ ಗೊತ್ತಿಲ್ಲ, ಮೊಟ್ಟ ಮೊದಲಿಗೆ ಫೋಟೋಗಳನ್ನ ಮೊದಲು ನೆನಪು ಮಾಡ್ಕೊತೇನೆ. ನೀವು ಅಬ್ಸರ್ವ್ ಮಾಡಿರ್ಬೇಕಾದ್ರೆ ಎಲ್ಲರ ಕಾರ್ಯಕ್ರಮ.